ಜಯಪ್ರಕಾಶ್ ಹೆಗ್ಡೆ ವರದಿ ಸಲ್ಲಿಸಿರುವುದು ಸಂತಸ ತಂದಿದೆ. ಟಿವಿ ನೈನ್ಗೆ ಆಯೋಗದ ಸದಸ್ಯೆ Sharada Naik ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಅಂಶಗಳನ್ನ ಇಟ್ಕೊಂಡು ಅಭಿಪ್ರಾಯವನ್ನ ಸಂಗ್ರಹ ಮಾಡಲಾಗಿದೆ, ಸಾಕಷ್ಟು ದತ್ತಾಂಶಗಳನ್ನ ಈ ವರದಿ ಒಳಗೊಂಡಿದೆ ಅಂತ Sharada Naik ಅವರು ಹೇಳಿದ್ದಾರೆ.
ಸಾಕಷ್ಟು ತೀವ್ರ ಕುತೂಹಲ ಮೂಡಿಸಿದಂತ ಕಾಂತರಾಜು ವರದಿ ಈಗಷ್ಟೇ ಮುಖ್ಯಮಂತ್ರಿಗಳಿಗೆ ಸಲ್ಲಿಕೆಯಾಗಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಆಯೋಗದ ಸದಸ್ಯರಂತ Sharada Naik ಅವರ ಬನ್ನಿ, ನೇರವಾಗಿ ಅವರನ್ನ ಮಾತಾಡ್ತೀನಿ. ಮೇಡಮ್, ಸಾಕಷ್ಟು ಕುತೂಹಲ ಮೂಡಿಸಿದ್ದಂತ ವರದಿ ಈಗಷ್ಟೇ ಸಲ್ಲಿಕೆಯಾಗಿದೆ, ರಿಯಾಕ್ಷನ್ಸ್?
ನಮಗೆ ತುಂಬ ಖುಷಿ ಆಗ್ತಾ ಇದೆ. ಒಂದು ಜಯಪ್ರಕಾಶ್ ಹೆಗ್ಡೆ ನೇತೃತ್ವದ ಆಯೋಗದ ಒಬ್ಬ ನಾನು ಸದಸ್ಯ ಆಗಿದ್ದೆ ಅನ್ನೋದಕ್ಕೆ. ಎರಡನೇದು, ಕಂಟಿನ್ಯೂಸ್ಲಿ ಟೂ ಇಯರ್ಸ್ ನೀವು ಕೇವಲ ಈ ವರದಿ ಬಗ್ಗೆ ಮಾತಾಡ್ತಾ ಇದ್ದೀರಾ, ಆದರೆ ನಾವು ಅದಕ್ಕೂ ಆಚೆಗೆ ಒಂದು ಹೆಜ್ಜೆ ಮುಂದೋಗಿ ಬಹಳಷ್ಟು ಈಗಲೂ ಕೂಡ ಜಾತಿ ಪಟ್ಟಿಯಿಂದ ದೂರ ಇದ್ ಇದ್ದಂಥ ಅನೇಕ ಸಣ್ಣ ಪುಟ್ಟ ಜಾತಿಗಳನ್ನು ಗುರುತಿಸುವಂಥ ಕೆಲಸಗಳನ್ನು ನಾವು ಮಾಡಿದ್ದೀವಿ, ಪ್ರವಾಸ ಮಾಡಿದ್ದೀವಿ, ಹಲವಾರು ಹೆಚ್ಚು ಕಡಿಮೆ ಎಲ್ಲ ಜಿಲ್ಲೆಗಳನ್ನು ನಾವು ಸುತ್ತಿದ್ದೇವೆ. So I was part of this commission and ಇವತ್ತು ವರದಿ ಸಲ್ಲಿಕೆ ಏನು ಆಯಿತು, ನನಗೆ ಆ ಒಂದು ಒಟ್ಟಾರೆ ಈ ಒಂದು ತಂಡದ ಒಬ್ಬ ಸದಸ್ಯ ಆಗಿದ್ದೆ ಅನ್ನೋದ್ರ ಬಗ್ಗೆ ನನಗೆ ತುಂಬ ಖುಷಿ ಇದೆ.
ಎಷ್ಟು ಅಂಶಗಳನ್ನ ಒಳಗೊಂಡಂತೆ ಈ ಒಂದು ವರದಿ ಇದೆ ಅಂತ ಹೇಳಿ, ಎಷ್ಟು ಅಂಶಗಳನ್ನ ಒಳಗೊಂಡಂತೆ?
ಬೇರೆ ಬೇರೆ ಅಂಶಗಳಿರ್ತವೆ, ಯಾಕಂದರೆ ಒಟ್ಟಾರೆ ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ಯೆ. ಆಯೋಗದ ಉದ್ದೇಶ ಏನಂದರೆ ಒಂದು ಬ್ಯಾಕ್ವರ್ಡ್ನೆಸ್, ಯಾವುದೇ ಒಂದು ಜಾತಿಯ ಒಂದು ಹಿಂದುಳಿದಿರುವಿಕೆ, ಯಾವುದೇ ಯಾವುದೆಲ್ಲ ಕಾರಣಕ್ಕೆ ಒಂದು ಜಾತಿಯವರು ಅಥವಾ ಒಂದು ಸಮಾಜದವರು ಹಿಂದಿರ್ತಾರೆ, ಯಾವ ಕಾರಣಕ್ಕೂ ಈಗಲೂ ಕೂಡ ಫೆಸಿಲಿಟೀಸ್ಗಳನ್ನು ಅಥವಾ ರಿಸರ್ವೇಷನನ್ನು ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅನ್ನೋದಕ್ಕೆ ಸಂಬಂಧಿಸಿದಂಗೆ ಆಯೋಗದ ಕೆಲಸವಿರುತ್ತೆ. ಸೊ ಈ ಎಲ್ಲ ಅಂಶಗಳು ಆ ಟೈಮಲ್ಲಿ, ಅಂದರೆ ಕಾಂತರಾಜ್ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ, ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ಅಂದರೆ ತಗೊಂಡು ಆ ಒಂದು ದತ್ತಾಂಶಗಳನ್ನು ಸಂಗ್ರಹ ಮಾಡುವಂಥ ಕೆಲಸ ಆ ಸಂದರ್ಭದಲ್ಲಿ ನಡೀತು.
ನೀವು ಈಗ ಸಾಕಷ್ಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ವಿ, ಅದರೆಲ್ಲ ಹೇಳಿದ್ರೆ, ಆದರೆ ಒಂದು ಗಂಭೀರವಾದ ಒಂದು ಆರೋಪ ಇದೆ, ಇದು ಸರಿಯಾಗಿ ವೈಜ್ಞಾನಿಕವಾಗಿ ಸಮೀಕ್ಷೆ ಆಗಿಲ್ಲ, ಅವೈಜ್ಞಾನಿಕ ಸಂಪೂರ್ಣವಾಗಿ ಅಂತೇಳಿ. ಇದನ್ನ ಒಪ್ತೀರಾ ನೀವು?
Definitely not. ಯಾಕಂದರೆ ಇದರಲ್ಲಿ ಅವೈಜ್ಞಾನಿಕ ಅನ್ನೋದು ಬರೋದೇ ಇಲ್ಲ. ಎಲ್ಲ ಒಂದು ಕಡೆಗೆ ಸಣ್ಣ ಪುಟ್ಟ ಹ್ಯೂಮನ್ ಎರರ್ಸ್ ಅಂತ ಆಗುತ್ತೆ, ಸಣ್ಣ ಪುಟ್ಟ ಹ್ಯೂಮನ್ ಎರರ್ಸ್. ಆ ಹ್ಯೂಮನ್ ಎರರ್ಗಳನ್ನೇ ಇಟ್ಕೊಂಡ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ತಪ್ಪಾಗಿದೆ, ಸರಿಯಾಗಿ ಮನೆ ಮನೆಗೆ ಹೋಗಿಲ್ಲ ಅಂತ ಹೇಳೋದು ತುಂಬ ತಪ್ಪಾಗುತ್ತೆ. ಯಾಕಂದರೆ ಪ್ರತಿ ಜಿಲ್ಲೆಯಲ್ಲಿ ಆಯಾ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ರೆವಿನ್ಯೂ ಆಫೀಸರ್ಸು, ಶಾಲಾ ಶಿಕ್ಷಕರು, ಹೀಗೆ ಭಾಳಷ್ಟು ಮಂದಿನ ಒಳಗೊಂಡು, ಮತ್ತು ಇಸ್ ಅಂದರೆ ಕ್ವಶನರ್ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ಸುಮಾರು ಕ್ವಶನರ್ಗಳಿದೆ. ಒಂದೇ ಒಬ್ಬ ವ್ಯಕ್ತಿಯ ಬ್ಯಾಕ್ವರ್ಡ್ನೆಸ್, ಹಿಂದುಳಿದಿರೋಕೆ ಎಷ್ಟು ಮಟ್ಟಿಗೆ ಇದೆ ಅನ್ನೋದಕ್ಕೆ ಸ್ಪಷ್ಟವಾಗಿ, ಅಂದರೆ ಅದರಿಂದ ಈ ಕ್ವಶನರ್ಗಳನ್ನು ಇಟ್ಟು ನಾವು ಉತ್ತರಗಳನ್ನು ಪಡ್ಕೊಂಡಾಗ ಒಬ್ಬ ವ್ಯಕ್ತಿ ಎಷ್ಟು ಹಿಂದುಳಿದಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಕ್ಯಾಮರಾಮನ್ ಮಹೇಂದ್ರ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.